ಪ್ರಯಾಣ ಕಲಿಸುವಂತಹ ಪ್ರತ್ಯೇಕ ಪಾಠದ ಕುರಿತು ಶ್ರೇಷ್ಠವಾದ ಸಂದೇಶ ಕೇಳುತ್ತಾ ಇದ್ದೇವೆ. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಹತ್ತನೇ ವಚನ ಓದಿಕೊಳ್ಳೋಣ. ಆಗ ಆ ದೇಶದಲ್ಲಿ ಬರಗಾಲ ಬಂದಿತು. ಆ ಬರಗಾಲವು ಆ ದೇಶದಲ್ಲಿ ಘೋರವಾಗಿರುವುದರಿಂದ ಅಬ್ರಹಾಮನು ಐಗುಪ್ತ್ಯ ದೇಶದಲ್ಲಿ ವಾಸಿಸುವುದಕ್ಕಾಗಿ ಅಲ್ಲಿಗೆ ಹೊರಟು ಹೋದನು. ದೇವರು ಅಬ್ರಹಾಮನಿಗೆ ಹೇಳುತ್ತಾರೆ, ನಿನ್ನ ಪ್ರಾಂತ್ಯದಿಂದ, ನಿನ್ನ ಪ್ರಜೆಗಳಿಂದ, ನಿನ್ನ ಪದ್ಧತಿಗಳಿಂದ ಬೇರೆಯಾಗಿ ನಾನು ತೋರಿಸುವಂತಹ ದೇಶಕ್ಕೆ ಹೊರಟು ಹೋಗು ಎಂದು ಹೇಳಿದಾಗ ಅಬ್ರಹಾಮನು ತನ್ನ ಹೆಂಡತಿಯನ್ನು ತನ್ನ ಕೆಲಸದವರನ್ನು ತನ್ನೊಂದಿಗೆ ಕರೆದುಕೊಂಡು ತನ್ನ ಪ್ರಾಂತ್ಯದಿಂದ, ತನ್ನ ಪ್ರಜೆಗಳಿಂದ, ತನ್ನ ಹಳೆಯ ಪದ್ಧತಿಗಳಿಂದ ಬೇರೆಯಾಗಿ ದೇವರು ತೋರಿಸುವಂತಹ ದೇಶಕ್ಕೆ ನಂಬಿಕೆಯಿಂದ ಪ್ರಯಾಣ ಮಾಡಿ ಹೋಗುತ್ತಾನೆ. ಹಾಗೆ ಅಬ್ರಹಾಮನು ಪ್ರಯಾಣ ಮಾಡಿ ಪ್ರಯಾಣ ಮಾಡಿ ಪ್ರಯಾಣ ಮಾಡಿ ದೇವರು ವಾಗ್ದಾನ ಮಾಡಿರುವಂತಹ ವಾಗ್ದಾನ ಭೂಮಿಯಾಗಿರುವ ಕಾನಾನ್ ದೇಶಕ್ಕೆ ಬರುತ್ತಾನೆ. ದೇವರು ವಾಗ್ದಾನ ಮಾಡಿರುವಂತಹ ಕಾನಾನ್ ದೇಶಕ್ಕೆ ಅವನು ಬಂದಾಗ ಯಜ್ಞವೇದಿಯನ್ನು ಕಟ್ಟುತ್ತಾನೆ. ಯಜ್ಞವೇದಿಯನ್ನು ಕಟ್ಟಿ ಅಲ್ಲಿ ಪ್ರಾರ್ಥನೆ ಮಾಡಲು ಪ್ರಾರಂಭಿಸುತ್ತಾನೆ. ಅದು ದೇವರು ವಾಗ್ದಾನ ಮಾಡಿರುವಂತಹ ಸ್ಥಳವಾಗಿದೆ. ಅದು ದೇವರು ವಾಸಿಸುವಂತಹ ಸ್ಥಳವಾಗಿದೆ. ಅಂತಹ ಒಂದು ಸ್ಥಳದಲ್ಲಿ ಬರಗಾಲ ಬಂದಿತು. ಅಂತಹ ಸ್ಥಳದಲ್ಲಿ ತೊಂದರೆ ಬಂದಿತು. ಕ್ರೈಸ್ತಿಯ ಸಹೋದರ ಸಹೋದರಿಯರೇ, ನೀವು ದೇವರ ಮಕ್ಕಳಾಗಿರುವುದರಿಂದ, ವಾಕ್ಯಾನುಸಾರವಾಗಿ ಜೀವಿಸುವುದರಿಂದ, ದೇವರ ಚಿತ್ತ ಮಾಡುವಂತಹ ಆತ್ಮೀಕರಾದ್ದರಿಂದ ನಿಮಗೆ ಯಾವ ಕಷ್ಟ ಬರುವುದಿಲ್ಲ, ಯಾವ ಬಾಧೆ ಬರುವುದಿಲ್ಲ, ಯಾವ ಇಕ್ಕಟ್ಟು ಬಿಕ್ಕಟ್ಟು ಬರಲ್ಲ, ಯಾವ ವ್ಯಾಧಿ ಬಾಧೆ ಬರಲ್ಲ, ಯಾವ ಆರ್ಥಿಕ ಸಮಸ್ಯೆ ಇರೋದಿಲ್ಲ ಎಂದು ಯಾರೇ ಬೋಧಿಸುವುದಾದರೆ, ಎಂದು ಯಾರೇ ಆ ರೀತಿ ಪ್ರೇರೇಪಿಸುವುದಾದರೆ ದಯವಿಟ್ಟು ನಂಬಬೇಡಿರಿ. ನೀತಿವಂತನಿಗೆ ಸಂಭವಿಸುವ ಶ್ರಮೆಗಳು ಅನೇಕ ಇವೆ ಎಂದು ಬೈಬಲ್ ಹೇಳುತ್ತದೆ. ನೀವು ನೀತಿಯಿಂದ ಜೀವಿಸುತ್ತಿರುವುದಾದರೆ ಅನೇಕ ಶ್ರಮೆಗಳಿರುತ್ತವೆ. ಲೋಕ ನಿಮಗೆ ವ್ಯತಿರೇಕವಾಗಿ ತಯಾರಾಗ್ತದೆ.
ಸೈತಾನ ನಿಮಗೆ ಕಠೋರ ವೈರಿಯಾಗಿ ತಯಾರಾಗ್ತಾನೆ. ನಾಲ್ಕು ದಿಕ್ಕುಗಳಿಂದ ನಿಮಗೆ ಬಾಧೆ ಪಡಿಸುವ ಪ್ರಯತ್ನ ಮಾಡ್ತಾನೆ. ಅವನ ಕೆಲಸವೇ ಅದು. ಒಮ್ಮೆ ನೀವು ಸೈತಾನನಿಗೆ ಸ್ನೇಹಿತರಾಗಿ ಜೀವಿಸಿರುತ್ತೀರಿ. ಸೈತಾನ ಕೂತ್ಕೊಂಡ್ರೆ ಕೂತ್ಕೊಂಡಿರ್ತೀರಿ, ನಿಂತ್ಕೊಂಡ್ರೆ ನಿಂತ್ಕೊಂಡಿರ್ತೀರಿ, ಕುಡಿ ಅಂದ್ರೆ ಕುಡ್ದಿರ್ತೀರಿ, ತಿರ್ಗಾಡಂದ್ರೆ ತಿರ್ಗಾಡಿರ್ತೀರಿ, ಒದಿ ಅಂದ್ರೆ ಒದ್ದಿರ್ತೀರಿ. ಅವನು ಹೇಳಿದ ಕಾರ್ಯಗಳನ್ನೆಲ್ಲ ನೀವು ಮಾಡಿರ್ತೀರಿ. ಆದರೆ ಯಾವಾಗ ನೀವು ನಿಮ್ಮ ಜೀವಿತ ಯೇಸುವಿಗೆ ಒಪ್ಪಿಸುತ್ತೀರೋ, ಯಾವಾಗ ನಿಮ್ಮ ಗತಕಾಲದ ಹಳೆಯ ಜೀವಿತವನ್ನು ಬಿಟ್ಟು ಬಿಡುತ್ತೀರೋ, ಸೈತಾನನು ಮೌನವಾಗಿರೋದಿಲ್ಲ. ಹಲವಾರು ವಿಧದಲ್ಲಿ ನಿಮ್ಮನ್ನು ಹಿಂಸಿಸುವ ಪ್ರಯತ್ನ ಮಾಡ್ತಾನೆ. ಹಲವಾರು ವಿಧದಲ್ಲಿ ನಿಮ್ಮ ಆತ್ಮಿಕತೆಯನ್ನು, ನಿಮ್ಮ ವಿಶ್ವಾಸವನ್ನು, ದೇವರ ಮೇಲೆ ನಿಮಗಿರುವ ನಂಬಿಕೆಯನ್ನು ಕುಗ್ಗಿಸುವುದಕ್ಕಾಗಿ ಪ್ರಯತ್ನಿಸುತ್ತಾನೆ. ಹೇಗೆ? ಆಪತ್ತಿನ ಮೂಲಕ ಆಗಿರ್ಬೋದು, ಅಪಾಯಗಳ ಮೂಲಕ ಆಗಿರಬಹುದು, ಆರ್ಥಿಕ ಸಮಸ್ಯೆಗಳ ಮೂಲಕ ಆಗಿರ್ಬೋದು, ಅನಾರೋಗ್ಯ ಸಮಸ್ಯೆದ ಮೂಲಕ ಆಗಿರಬಹುದು, ಅಪರಿಚಿತರ ಮೂಲಕ ಆಗಿರಬಹುದು. ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ವಿಶ್ವಾಸವನ್ನು, ನಂಬಿಕೆಯನ್ನು, ಆತ್ಮಿಕತೆಯನ್ನು ಕುಗ್ಗಿಸುವಂತೆ ಪ್ರಯತ್ನ ಮಾಡುತ್ತಾನೆ. ಆಗ ಏನ್ ಮಾಡಬೇಕು? ದೇವರನ್ನು ಬಿಟ್ಟು ಹೊರಟು ಹೋಗೋಣವೇ? ದೇವರನ್ನು ಬಿಟ್ಟು ದೂರ ಹೋಗೋಣವೇ? ಎಂದಿಗೂ ಮಾಡಬಾರದು. ಅದೇ ಸಮಯದಲ್ಲಿ ಆತ್ಮಿಕ ಜೀವಿತದಲ್ಲಿ ಇರುವ ಸ್ಥಿತಿಯಿಂದ ನೀವು ಉನ್ನತ ಸ್ಥಿತಿಗೆ ಸೇರಬೇಕಾದರೆ ದೇವರ ಪರೀಕ್ಷೆಯನ್ನು ಹಾದು ಹೋಗಬೇಕು. ದೇವರು ನಿಮ್ಮನ್ನು ಆಯಾ ಸಮಯಗಳಲ್ಲಿ, ಸಂದರ್ಭಗಳಲ್ಲಿ ಪರೀಕ್ಷಿಸುತ್ತಾ ಇರುತ್ತಾರೆ. ಅಬ್ರಹಾಮನಿಗೆ ದೇವರು ವಾಗ್ದಾನ ಮಗನನ್ನು ಕೊಟ್ಟ ನಂತರ, ಆ ವಾಗ್ದಾನದ ಮಗನು ಚೆನ್ನಾಗಿ ಟೀನೇಜ್ಗೆ ಬಂದ ನಂತರ ಸಡನ್ ಆಗಿ ಅಬ್ರಹಾಮನಿಗೆ ಪರೀಕ್ಷಿಸ್ತಾರೆ. ಹೇಗೆ ಗೊತ್ತಾ? ಅಬ್ರಹಾಮನೇ, ನಿನ್ನ ಮಗನನ್ನು, ನೀನು ಬಹಳವಾಗಿ ಪ್ರೀತಿಸುವ ನಿನ್ನ ಮಗನನ್ನು, ಅಂದರೆ ಇಸಾಕನನ್ನು ನೀನು ನನಗೋಸ್ಕರ ಸಜೀವ ಯಜ್ಞವಾಗಿ ಅರ್ಪಿಸು. ಇದೆಂಥ ಪರೀಕ್ಷೆ ನೋಡಿ. ಏಕೈಕ ಮಗನನ್ನು, ಅನೇಕ ದಿನಗಳ ನಂತರ ಹುಟ್ಟಿದವನನ್ನು, ತನ್ನ ಕಣ್ಮುಂದೆಯೇ ಎಣ್ಣೆ ಮರದಂತೆ ಬೆಳೆಯುತ್ತಿರುವ ನಿನ್ನ ಮಗನನ್ನು ಕರೆತಾ ಸಜೀವ ಯಜ್ಞವಾಗಿ ಅರ್ಪಿಸು ಎಂದು ಅಬ್ರಹಾಮನಿಗೆ ದೇವರು ಕೇಳಿದಾಗ ಅಬ್ರಹಾಮನು ಮುಂಜಾನೆ ಜಾವದಲ್ಲಿ ಎದ್ದು ತಡ ಮಾಡಲಿಲ್ಲ, ಅಭ್ಯಂತರಕ್ಕೊಳಗಾಗ್ಲಿಲ್ಲ, ಆಗಲ್ಲ ಎಂದು ಹೇಳಲಿಲ್ಲ, ಆಲೋಚಿಸಲಿಲ್ಲ. ಆದರೆ ಮುಂಜಾನೆ ಜಾವದಲ್ಲಿ ಎದ್ದು ದೇವರು ಹೇಳಿದ ಪ್ರಕಾರ ತನ್ನ ಮಗನಿಗೆ ಯಜ್ಞ ಅರ್ಪಿಸಲು ಸಿದ್ಧನಾದನು. ಪ್ರಿಯರೇ, ಎಂಥ ಅದ್ಭುತವಾಗಿರುವಂತಹ ಅರ್ಪಣೆ ಸಮರ್ಪಣೆಯಾಗಿತ್ತು ನೋಡಿ. ಹಾಗೆಯೇ ಯೋಬನ ಜೀವಿತದಲ್ಲೂ ಕೂಡ ದೇವರು ಯೋಬನಿಗೆ ಪರೀಕ್ಷೆ ಹಾದು ಹೋಗುವಂತೆ ಮಾಡ್ತಾರೆ. ಯೋಬ ಏನ್ ಹೇಳ್ತಾನೆ ಗೊತ್ತಾ? ನಾನು ಪುಟಕ್ಕೆ ಹಾಕಿದ ನಂತರ ಸುವರ್ಣದ ಹಾಗೆ ಮತ್ತೆ ಹೊರಗೆ ಬರುತ್ತೇನೆ. ಶೋಧಿಸಲ್ಪಟ್ಟ ನಂತರ, ಪರಿಶೋಧಿಸಲ್ಪಟ್ಟ ನಂತರ, ಈ ಶ್ರಮೆಗಳೆಲ್ಲ ಮುಗಿದು ಹೋದ ನಂತರ ನಾನು ಚೊಕ್ಕ ಬಂಗಾರದ ಹಾಗೆ ಪರಿಪೂರ್ಣವಾಗಿ ಪರಿಶುದ್ಧನಾಗಿ ಹೊರಬರ್ತೇನೆ ಅನ್ನುತ್ತಾನೆ. ಎಸ್, ಪರೀಕ್ಷೆಗಳು ನಮ್ಮನ್ನು ಪರಿಶುದ್ಧಗೊಳಿಸುವುದಕ್ಕಾಗಿ ದೇವರು ಅನುಮತಿಸುತ್ತಾರೆ. ಪರೀಕ್ಷೆಗಳ ಮೂಲಕ ನಾವು ಸಂಪೂರ್ಣವಾಗಿ ದೇವರ ಮೇಲೆ ಆಧಾರಗೊಳ್ಳುವಂತೆ ದೇವರು ಮಾಡ್ತಾರೆ. ಆ ದಿನ ಅಬ್ರಹಾಮನಿರುವ ಸ್ಥಳದಲ್ಲಿ, ವಾಗ್ದಾನ ಭೂಮಿಯಲ್ಲಿ ಒಂದು ಸಮಸ್ಯೆ ಬಂದಿತು, ಬರಗಾಲ ಬಂದಿತು. ಏನ್ ಮಾಡಬೇಕು? ದೇವರ ಮೇಲೆ ಆಧಾರಗೊಳ್ಳಬೇಕು, ಇಲ್ಲವೇ ದೇವರನ್ನು ಬಿಟ್ಟು ಬಿಟ್ಟು ಕೆಳಗಿಳಿದು ಐಗುಪ್ತ ದೇಶಕ್ಕೆ ಹೋಗಬೇಕು. ತಾನಿರುವ ಸ್ಥಳದಲ್ಲಿ ಬರಗಾಲ ಬಂದಾಗ ಅಬ್ರಹಾಮನು ದುಡುಕಿ ದೇವರ ಸಹಾಯ ಪಡೆಯಲಾರದೆ ಐಗುಪ್ತ ದೇಶಕ್ಕೆ ಕೆಳಗಿಳಿದು ಹೋದನು ಎಂದು ಬೈಬಲ್ನಲ್ಲಿದೆ. ಇಂಗ್ಲಿಷ್ ಬೈಬಲ್ ಹೇಳ್ತದೆ, He went down to Egypt. ಯಾವ ದಿನ ನೀವು ದೇವರಿಂದ ದೂರವಾಗುತ್ತೀರೋ ಅದು ಕೆಳಗಿಳಿದು ಹೋಗುವ ಮಾರ್ಗವಾಗಿರುತ್ತದೆ. ಯಾವ ದಿನ ನೀವು ದೇವರಿಂದ ದೂರವಾಗಿ ಹೋಗುತ್ತೀರೋ ಅದು ಕೆಳಗೆ ಬೀಳಿಸುವಂತಹ ಆತ್ಮೀಕ ವಿಧಾನವಾಗಿದೆ. ಹಾಗೆ ಕೆಳಗೆ ಬೀಳುತ್ತಾನೆ, ಕೆಳಗಿಳಿದು ಐಗುಪ್ತ ದೇಶಕ್ಕೆ ಹೋಗುತ್ತಾನೆ. ತನ್ನ ಹೆಂಡತಿಯನ್ನು ಕೆಲಸದವರನ್ನು ಜೊತೆಗೆ ಕರೆದುಕೊಂಡು ಹೋಗ್ತಾನೆ. ಜರುಗಿದ್ದೇನೆಂದು ಕಳೆದ ಸಾರಿ ನಾನು ಹಂಚಿಕೊಂಡಿದ್ದೇನೆ. ಅಲ್ಲಿರುವಂತಹ ಪಾಪಿಷ್ಟ ಜನರನ್ನು ನೋಡಿದಾಗ ಅಬ್ರಹಾಮನಿಗೆ ಭಯವೆನಿಸಿತು. ನನ್ನ ಹೆಂಡತಿ ಸುಂದರವಾದುದರಿಂದ ಆಕೆ ನನ್ನ ಹೆಂಡತಿ ಎಂದು ಹೇಳುವುದಾದರೆ ನನ್ನನ್ನು ಕೊಂದು ಹಾಕಿ ಹೆಂಡತಿಯನ್ನು ಬದುಕಿಸುತ್ತಾರೆ. ಆದುದರಿಂದ ನಾನು ಬದುಕಬೇಕಾದರೆ ನಾನು ಬದುಕಬೇಕಾದರೆ ಇಲ್ಲಿವರೆಗೂ ಅಬ್ರಹಾಮನಲ್ಲಿ, ಅಂದರೆ ಐಗುಪ್ತ್ಯಕ್ಕೆ ಬರುವವರೆಗೂ ಸ್ವಾರ್ಥತೆ ಅವನಲ್ಲಿ ಕಾಣುವುದಿಲ್ಲ. ಆದರೆ ಯಾವಾಗ ದೇವರ ಸನ್ನಿಧಿಯನ್ನು ಬಿಟ್ಟು ಅವನು ಐಗುಪ್ತ್ಯಕ್ಕೆ ಬರುತ್ತಾನೋ ಅಬ್ರಹಾಮನಲ್ಲಿ ಕಾಣಿಸುತ್ತದೆ ಏನು ಸ್ವಾರ್ಥತೆ, ನಾನು ಬದುಕಬೇಕು. ಮತ್ತು ಅವನ ಹೆಂಡತಿ ಸಂಗತಿ ಏನು? ಏನಾದರೂ ಪರವಾಗಿಲ್ಲ. ನೋಡಿದ್ರಲ್ಲವೇ? ದೇವರನ್ನು ಬಿಟ್ಟು ಬಿಡುವುದಾದರೆ ಒಬ್ಬ ಆತ್ಮಿಕನು ಎಂಥ ಸ್ವಾರ್ಥಿ ಆಗ್ತಾನೆ ನೋಡಿ ಪ್ರಿಯರೇ. ದೇವರನ್ನು ಬಿಟ್ಟು ಬಿಟ್ಟಂತಹ ಒಬ್ಬ ಆತ್ಮೀಕನು ಎಷ್ಟು ಆತ್ಮೀಕ ಹೀನನಾಗುತ್ತಾನೆ ನೋಡಿ ಪ್ರಿಯರೇ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಒಮ್ಮೆ ಆತ್ಮಿಕರಾಗಿ ಜೀವಿಸುತ್ತಾ, ಪರಿಶುದ್ಧರಾಗಿ ಜೀವಿಸುತ್ತಾ, ದೇವರ ಮಕ್ಕಳಾಗಿ ಜೀವಿಸುತ್ತಾ ಇರುವ ತೊಂದರೆಗಳ ನಿಮಿತ್ತ, ಆರ್ಥಿಕ ಸಮಸ್ಯೆಗಳ ನಿಮಿತ್ತ, ಕಷ್ಟ ನಷ್ಟಗಳ ನಿಮಿತ್ತ ಒಂದು ವೇಳೆ ದೇವರಿಂದ ದೂರವಾಗುತ್ತಿರುವುದಾದರೆ ಜಾಗ್ರತೆ. ದೇವರಿಂದ ದೂರವಾಗುತ್ತಿರುವ ನೀವು ಮಾನವ ಮೌಲ್ಯಗಳಿಂದ ದೂರವಾಗ್ತೀರಿ, ಮಾನವೀಯತೆಯಿಂದ ದೂರವಾಗ್ತೀರಿ, ಮನುಷ್ಯರಾಗಿ ಜೀವಿಸ್ತಾ ಇದ್ದೀರಿ ಎಂಬ ವಿಷಯವನ್ನು ಕೂಡ ಮರೆಯುತ್ತೀರಿ. ಐಗುಪ್ತ್ಯಕ್ಕೆ ಹೋದ ನಂತರ ಅಬ್ರಹಾಮನಲ್ಲಿ ಸ್ವಾರ್ಥತೆ ಕಾಣಿಸುತ್ತೆ. ನಾನು ಬದುಕಬೇಕಾದ್ರೆ ಏನ್ ಮಾಡಬೇಕು? ನನ್ನ ಹೆಂಡತಿಗೆ ಪಣವಾಗಿಡ್ಬೇಕು ಅಂದ್ಕೊಳ್ತಾನೆ. ಎಂಥ ಘೋರ! ಮತ್ತೊಮ್ಮೆ ಹೇಳ್ತಿದ್ದೇನೆ ಪ್ರಿಯರೇ, ಅಬ್ರಹಾಮನ ಕುರಿತು ಕೀಳಾಗಿ ಮಾತಾಡುವ ಉದ್ದೇಶ ನನ್ನಲ್ಲಿ ಸ್ವಲ್ಪವೂ ಇಲ್ಲ. ಯಾಕೆಂದರೆ ಅಬ್ರಹಾಮನ ಕುರಿತಾಗಿ ಬೈಬಲ್ನಲ್ಲಿ ಶ್ರೇಷ್ಠವಾದ ಸಂಗತಿಗಳು ಬರೆಯಲ್ಪಟ್ಟಿವೆ. ಹಾಗೆಯೇ ಅಬ್ರಹಾಮನು ಮಾಡಿರುವ ತಪ್ಪುಗಳ ಕುರಿತಾಗಿಯೂ ಕೂಡ ಸ್ಪಷ್ಟವಾಗಿ ಬರೆಯಲ್ಪಟ್ಟಿವೆ. ಅವುಗಳನ್ನು ನಾವು ಓದಿ ಎಚ್ಚರಗೊಳ್ಳುವುದಕ್ಕೋಸ್ಕರ. ಯಾವಾಗ ದೇವರ ಸನ್ನಿಧಿಯನ್ನು ಬಿಟ್ಟನೋ, ಕಾನಾನ್ ದೇಶವನ್ನು ಬಿಟ್ಟು ಬಂದನೋ, ದೇವರ ಕಾಯುವಿಕೆಯನ್ನು ಬಿಟ್ಟು ಬಂದನೋ, ಆ ಅಬ್ರಹಾಮನನ್ನು ಗಮನಿಸಿ ನೋಡಿ. ನಾನು ಬದುಕಬೇಕಾದರೆ ಆಕೆ ನನ್ನ ಹೆಂಡತಿ ಅಲ್ಲ ಎಂದು ಹೇಳಬೇಕು. ಹಾಗೆ ಹೇಳಿದರೆ ನನ್ನನ್ನು ಬದುಕಲು ಬಿಡ್ತಾರೆ ಅಂದ್ಕೊಳ್ತಾನೆ. ಕರೆಕ್ಟೇ, ಆದರೆ ಅವನ ಹೆಂಡತಿ ಸಂಗತಿ ಏನು? ಅದನ್ನು ಆಲೋಚಿಸಲಿಲ್ಲ.
ಸಾರಳನ್ನು ಕರೆದು ಹೇಳ್ತಾನೆ, ನೀನು ನನ್ನ ಹೆಂಡತಿಯಲ್ಲ, ತಂಗಿ ಎಂದು ಹೇಳನುತ್ತಾನೆ. ಅದೇನ್ರಿ, ಅದು ಹೇಗೆ ಹೇಳಲಾಗುತ್ತೆ? ಹೇಳದಿದ್ದರೆ ನನ್ನನ್ನು ಕೊಂದು ಹಾಕ್ತಾರೆ. ನಿಮ್ಮನ್ನು ಕೊಂದು ಹಾಕ್ತಾರೆ ಅಂದುಕೊಂಡು ಸುಳ್ಳು ಹೇಗೆ ಹೇಳ್ಬೇಕ್ರಿ? ನೀವು ನನ್ನ ಗಂಡ ಅಲ್ಲವೋ? ನಾನು ಬದುಕಬೇಕಾ ಬೇಡ? ಬದುಕಬೇಕ್ರಿ. ಹಾಗಾದರೆ ನೀನು ಸುಳ್ಳು ಹೇಳು ಅನ್ನುತ್ತಾನೆ. ನಾನು ಬದುಕಬೇಕಾದರೆ ನೀನು ಸುಳ್ಳು ಹೇಳು, ನಾನು ಸುಳ್ಳು ಹೇಳ್ತೇನೆ ಅನ್ನುತ್ತಾನೆ. ಸ್ವಾರ್ಥ ಆಗಿದೆ. ಆ ಸ್ವಾರ್ಥ ಏನ್ ಮಾಡಿತು ಗೊತ್ತಾ? ಅಬ್ರಹಾಮನ ಕುಟುಂಬವನ್ನು ಅಲ್ಲಕಲ್ಲೋಲ ಮಾಡಿತು ಪ್ರಿಯರೇ. ಅಬ್ರಹಾಮನ ಕುಟುಂಬವನ್ನು ತಲೆ ಕೆಳಗಾಗುವಂತೆ ಮಾಡಿತು ಪ್ರಿಯರೇ. ಸಾರಳ ಸೌಂದರ್ಯದ ಕುರಿತು ಫರೋಹನ ಮುಂದೆ ಹೊಗಳಿದಾಗ ಫರೋಹನು ತನ್ನ ಮನುಷ್ಯರನ್ನು ಕರೆಸಿ ಸಾರಳನ್ನು ತನ್ನ ಬಳಿಗೆ ತಂದುಕೊಳ್ಳುತ್ತಾನೆ. ದಯವಿಟ್ಟು ಕೇಳಿ ಪ್ರಿಯರೇ, ಅಬ್ರಹಾಮ ತನ್ನ ಪ್ರಾಂತ್ಯ ಬಿಡ್ತಾನೆ, ತನ್ನ ಪ್ರಜೆಗಳನ್ನು ಬಿಡುತ್ತಾನೆ, ತನ್ನ ಹಳೆಯ ಪದ್ಧತಿಗಳನ್ನು ಬಿಡುತ್ತಾನೆ. ದೇವರ ಮಾತನ್ನು ನಂಬಿ ಆ ದೇವರ ವಾಗ್ದಾನದ ಮೇರೆಗೆ ಮುಂದಕ್ಕೆ ಸಾಗುತ್ತಿರುವ ಅಬ್ರಹಾಮನು ಬರಗಾಲ ಬಂದಾಗ ದೇವರ ಮೇಲೆ ಆಧಾರಗೊಳ್ಳದೆ ಐಗುಪ್ತ ಮೇಲೆ ಆಧಾರಗೊಳ್ಳಬೇಕೆಂದು ಬಯಸಿ ಸುಳ್ಳನ್ನು ಹೇಳಿ ಕೊನೆಗೆ ತನ್ನ ಕುಟುಂಬವನ್ನೇ ಕಷ್ಟಕ್ಕೆ ಗುರಿ ಮಾಡುತ್ತಾನೆ. ಈಗ ತಲೆ ಮೇಲೆ ಕೈ ಇಟ್ಕೊಂಡಳ್ತಾನೆ, ನನ್ನ ಹೆಂಡತಿ ಒಂದು ಸ್ಥಳದಲ್ಲಿದ್ದಾಳೆ, ನಾನೊಂದು ಸ್ಥಳದಲ್ಲಿದ್ದೇನೆ. ನಾನು ಹೇಳಿದ ಸುಳ್ಳು ಎಂಥ ಕಾರ್ಯ ಮಾಡಿತು, ನಾನು ಮಾಡಿರುವ ತಪ್ಪು ಎಂಥ ಕೆಲಸ ಮಾಡಿತು. ಅಯ್ಯೋ, ನನ್ನ ಕುಟುಂಬ ಒಡೆದು ಹೋಗ್ತಿದೆ. ಫರೋ ಏನೋ ಸಾರಳನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾನೆ. ಅಬ್ರಹಾಮನೇನು ಒಬ್ಬಂಟಿಗನಾಗಿ ತನ್ನ ಗುಡಾರದಲ್ಲಿ ಉಳ್ಕೊಳ್ಳುತ್ತಾನೆ. ಸುತ್ತಲಿರುವ ಕೆಲಸದವರೇನು ಜರುಗುತ್ತಿರೋದೇನೆಂದು ಅರ್ಥವಾಗದೆ ಅವರೂ ಚಿಂತಿಸ್ತಾ ಇರ್ತಾರೆ, ಏನ್ ಅಬ್ರಹಾಮನೇ ನೀನು ಮಾಡಿದ್ದು? ತಂಗಿ ಎಂದು ಯಾಕೆ ಹೇಳದೆ? ಯಾಕೆ ಅವರು ಆಕೆಯನ್ನು ಕರೆದೊಯ್ದ್ರು? ಏನಾಗ್ತಿದೆ ನಿನ್ನ ಕುಟುಂಬದಲ್ಲಿ? ಅವರು ತಲೆ ಮೇಲೆ ಕೈ ಇಟ್ಕೊಂಡು ಹೃದಯದಲ್ಲಿ ನೊಂದುಕೊಳ್ಳುತ್ತಾರೆ. ಅಬ್ರಹಾಮನ ಕುಟುಂಬವು ಬಹಳ ಅಪಾಯಕ್ಕೆ ಗುರಿಯಾಯಿತು. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಅಯ್ಯ, ನೀವು ಮಾತಾಡ್ತಿರೋದು ಅಬ್ರಹಾಮನ ಕುರಿತಾಗಿ ಅಂದ್ಕೊಳ್ತಾ ಇದ್ದೀರಿ, ಆದರೆ ನೇರವಾಗಿ ಸ್ಪಷ್ಟವಾಗಿ ನನ್ನೊಂದಿಗೆ ಮಾತಾಡ್ತಾ ಇದ್ದೀರಿ. ಯಾಕೆಂದರೆ ನನ್ನ ಕುಟುಂಬವು ಕೂಡ ಅಪಾಯಕ್ಕೆ ಗುರಿಯಾಗಿದೆ. ನಾನೊಂದು ಸ್ಥಳದಲ್ಲಿದ್ದೇನೆ, ನನ್ನ ಹೆಂಡತಿ ಇನ್ನೊಂದು ಸ್ಥಳದಲ್ಲಿದ್ದಾಳೆ. ನನ್ನ ಸುಳ್ಳು, ನನ್ನ ವಂಚನೆ, ನಾನು ಮಾಡಿರುವ ತಪ್ಪು ನನ್ನ ಕುಟುಂಬವನ್ನು ಬೇರ್ಪಡಿಸಿದೆ, ನಮ್ಮ ಕುಟುಂಬವನ್ನು ಅಗಲಿಸಿಬಿಟ್ಟಿದೆ, ನಮ್ಮ ಹೃದಯವನ್ನು ಮುರಿದು ಹೋಗುವಂತೆ ಮಾಡಿದೆ. ಇದ್ದಾರಾ ಈ ದಿನ ನಮ್ಮ ಮಧ್ಯೆ ಯಾರಾದರೂ? ನಮ್ಮ ಕುಟುಂಬವು ಕೂಡ ಅಲ್ಲ ಕಲ್ಲೋಲವಾಗ್ತಿದೆ. ನಮ್ಮ ಕುಟುಂಬ ಹೇಗೆ ಕಟ್ಟಲ್ಪಡುತ್ತದೆ ಗೊತ್ತಿಲ್ಲ. ಕಟ್ಟಲ್ಪಡುವ ಅವಕಾಶ ನಮ್ಮ ಕಣ್ಣಿಗೆ ಕಾಣಿಸುತ್ತಾ ಇಲ್ಲ. ಮತ್ತೆ ಹೆಂಡತಿ ನನ್ನ ಬಳಿಗೆ ತಿರುಗಿ ಬರ್ತಾಳೆಂದು ಗೊತ್ತಿಲ್ಲ. ಏನಾಗ್ಲಿಕ್ಕಿದೆ ನನ್ನ ಕುಟುಂಬ? ಅಯ್ಯೋ ಅಯ್ಯೋ! ಹೀಗೆಯೇ ಆ ದಿನ ಅಬ್ರಹಾಮನು ಅಳುತ್ತಾನೆ. ಈ ದಿನ ಯಾರಾದರೂ ಅಳ್ತಾ ಇದ್ದೀರಾ? ಅಯ್ಯೋ ಅಯ್ಯೋ, ನನ್ನ ಕುಟುಂಬ ಒಡೆದು ಹೋಗ್ತಾ ಇದೆ, ನನ್ನ ಸಂಸಾರ ಹಾಳಾಗ್ತಿದೆ, ನಾನು ಕಟ್ಟಿಕೊಂಡಿರುವಂತಹ ಈ ಅಮೂಲ್ಯವಾದ ಕುಟುಂಬವು ಸಡನ್ನಾಗಿ ಒಡೆದು ಹೋಗ್ತಾ ಇದೆ ನಾನು ಮಾಡಿರುವ ತಪ್ಪುಗಳ ನಿಮಿತ್ತ ಎಂದು ಹೀಗೆ ಹೇಳುವವರಿರುವುದಾದರೆ, ಸಹೋದರ ಸಹೋದರಿಯರೇ, ನಿಮಗೊಂದು ಶುಭವಾರ್ತೆ ಹೇಳಬೇಕೆಂದು ಬಯಸುತ್ತಿದ್ದೇನೆ. ಏನದು? ಯಾವ ಆಸೆ ಇಲ್ಲದಿರುವಾಗ, ಯಾವ ಆಧಾರವಿಲ್ಲದಿರುವಾಗ, ಯಾವ ದಿಕ್ಕಿಲ್ಲದಿರುವಾಗ, ಯಾವ ಮಾರ್ಗ ಕಾಣದಿರುವಾಗ, ಆಸೆಗಳೆಲ್ಲ ನಿರಾಶೆಯಾದಾಗ, ಇನ್ನು ನನ್ನ ಜೀವನದಲ್ಲಿ ಬೆಳಕು ಕಾಣುವುದಿಲ್ಲ ಎಂದು ಯೋಚಿಸುವ ಸಮಯದಲ್ಲಿ ನಿಮ್ಮನ್ನು ಕನಿಕರಿಸುವಂತಹ ದೇವರು ಇದ್ದಾರೆ. ನಿಮ್ಮ ಮೇಲೆ ದಯೆ ತೋರಿಸುವಂತಹ ದೇವರು ಇದ್ದಾರೆ. ಆತನ ಕೃಪೆ, ಆತನ ಕನಿಕರ ಆಕಾಶದಷ್ಟು ವಿಸ್ತಾರವಾಗಿದೆ. ಅದೇ ಜರುಗಿತು. ಏನ್ ಜರುಗಿತು? ಪರಿಸ್ಥಿತಿಗಳು ಕೈಜಾರಿ ಹೋಗುತ್ತಿರುವಾಗ, ಕುಟುಂಬ ಒಡೆದು ಹಾಳಾಗುತ್ತಿರುವಾಗ, ಅಬ್ರಹಾಮನ ಹೆಂಡತಿ ಅವನಿಂದ ದೂರ ಮಾಡಲ್ಪಟ್ಟಾಗ, ಏನ್ ಮಾಡಬೇಕೆಂದು ಗೊತ್ತಾಗದೆ ಅಬ್ರಹಾಮನು ಅಳುತ್ತಿರುವಾಗ, ಪರಲೋಕದಿಂದ ದೇವರು ನೋಡಿದರು ಪ್ರಿಯರೇ, ಆ ಕುಟುಂಬವನ್ನು ನೋಡಿದರು. ನಾನು ಆರಿಸಿಕೊಂಡಂತಹ ಕುಟುಂಬ ಆಗಿದೆ, ನಾನು ಕರೆದಂತಹ ಕುಟುಂಬವಾಗಿದೆ, ನಾನು ಪ್ರತ್ಯೇಕಿಸಿದ ಕುಟುಂಬವಾಗಿದೆ. ಅಬ್ರಹಾಮನೇ, ಅಬ್ರಹಾಮನೇ, ಎಂಥ ಕೆಲಸ ಮಾಡಿದೆ. ಬರಗಾಲ ಬಂದಿದ ಮಾತ್ರಕ್ಕೆ ನನ್ನ ಪರ್ಮಿಷನ್ ಪಡೆಯಲಾರದೆ, ನನ್ನ ಚಿತ್ತ ತಿಳಿದುಕೊಳ್ಳಲಾರದೆ, ನನ್ನ ಮೇಲೆ ಆಧಾರಗೊಳ್ಳದೆ ಫರೋಹನ ಮೇಲೆ ಆಧಾರಗೊಳ್ಳಲು ಬಂದಿಯಲ್ಲವೇ? ನಾನು ವಾಗ್ದಾನ ಮಾಡಿರುವ ಭೂಮಿಯನ್ನು ಬಿಟ್ಟು ಬಿಟ್ಟು ಯಾವ ವಾಗ್ದಾನ ಮಾಡಲಾರದಂತಹ ಐಗುಪ್ತ್ಯ ದೇಶಕ್ಕೆ ಬಂದು ಏನೆಲ್ಲಾ ಕಷ್ಟಗಳನ್ನು ತಂದಿಕೊಂಡಿಯಲ್ಲವೇ ಅಬ್ರಹಾಮನೇ, ಅಬ್ರಹಾಮನೇ. ಈ ದಿನ ನಮ್ಮ ಮಧ್ಯೆ ಯಾರಾದ್ರಿದ್ದೀರಾ ದೇವರ ಸನ್ನಿಧಿಯಿಂದ ದೂರವಾಗಿ ಕಷ್ಟಗಳನ್ನು ತಂದುಕೊಂಡಂಥವರು, ದೇವರ ಚಿತ್ತದಿಂದ ದೂರವಾಗಿ ಕಷ್ಟಗಳನ್ನು ತಂದುಕೊಂಡಂಥವರು, ಪ್ರಾರ್ಥನೆ ಜೀವಿತದಿಂದ ದೂರವಾಗಿ ಈ ದಿನ ದಾರಿ ತೋಚದೆ ಜೀವಿಸುವಂಥವರು, ಒದ್ದಾಡುವಂಥವರು ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಒಂದು ವೇಳೆ ಇರುವುದಾದರೆ ನನ್ನ ಜೀವಿತವನ್ನು ದೇವರು ಮತ್ತೆ ತಿರುಗಿ ಕಟ್ಟಲು ಸಾಧ್ಯವೋ? ನನ್ನ ಕುಟುಂಬ ಮತ್ತೆ ತಿರುಗಿ ಕಟ್ಟಲು ಸಾಧ್ಯವೋ? ಹಾಳಾದಂತಹ ನನ್ನ ಬದುಕನ್ನು, ಒಡೆದು ಹೋದ ನನ್ನ ಕುಟುಂಬವನ್ನು, ಬೇರೆಯಾದ ನನ್ನನ್ನು ನನ್ನ ಹೆಂಡತಿಯನ್ನು ದೇವರು ಒಂದುಗೂಡಿಸಲು ಸಾಧ್ಯವೋ? ಎಸ್, ಅಸಾಧ್ಯವಾದವುಗಳನ್ನು ಸಾಧ್ಯ ಮಾಡುವ ದೇವರು ಇದ್ದಾರೆ. ಆತನೇ ನಾನು ಪ್ರಕಟಿಸುವ ಕರ್ತನಾದ ಯೇಸು. ಫರೋಹನು ತನ್ನ ದೇಶದಲ್ಲಿ ಯಾರೋ ಒಬ್ಬರು ಸುಂದರವಾದ ಸ್ತ್ರೀ ಬಂದಳಂತೆ. ಹಾಗೆ ಬಂದಾಗ ಆಕೆಯನ್ನು ಕರೆಸುತ್ತಾನಂತೆ, ತನ್ನ ಬಳಿಗೆ ಕರೆಸಿಕೊಳ್ಳುತ್ತಾನಂತೆ. ಫರೋ ಅಂದುಕೊಳ್ತಾನಂತೆ, ನಾನು ಯಾವ ತಪ್ಪು ಮಾಡಿದರೂ, ಯಾವುದೇ ಪಾಪ ಮಾಡಿದರೂ ಕೇಳುವಂಥವರು ಯಾರೂ ಇಲ್ಲ ಅಂದುಕೊಳ್ತಾ ಇದ್ದನಂತೆ. ಏನೇ ಮಾಡಿದರೂ ನಡೆಯುತ್ತೆ ಎಂಬುದಾಗಿ ಅಂದುಕೊಂಡನಂತೆ. ಹಾಗೆ ಅಂದುಕೊಂಡು ಯಾರೋ ಒಬ್ಬರು ಸಾರಳ ಕುರಿತು ಅವನ ಮುಂದೆ ಹೊಗಳಿದರೆ ಸಾರಳನ್ನು ಕರೆಸುತ್ತಾನಂತೆ. ಫರೋಹನಿಗಿಂತಲೂ ದೊಡ್ಡ ಚಕ್ರವರ್ತಿ ಪರಲೋಕದಲ್ಲಿದ್ದಾನೆ ಎಂಬ ಸತ್ಯವನ್ನು ಫರೋಹನು ಮರೆತ. ಏನು ಫರೋಹನೇ, ಒಬ್ಬ ಸುಂದರ ಸ್ತ್ರೀ ಕಾಣಿಸಿದರೆ ಅವರು ಯಾರಾದರೂ ಸರಿ ನಿನ್ನ ಬಳಿಗೆ ಕರೆಸಿಕೊಳ್ಳುವಿಯೋ? ನಿನಗೆ ಕೇಳುವವರು ಯಾರೂ ಇಲ್ಲವೋ? ನೀನು ಮಾಡುವ ಪಾಪಿಷ್ಟ ಕಾರ್ಯ ನೋಡಿ ಕೇಳುವವರು ಯಾರೂ ಇಲ್ಲವೋ? ನೀನು ಮಾಡುವ ಪಾಪಿಷ್ಟ ಕಾರ್ಯಗಳಿಗೆ ಶಿಕ್ಷಿಸುವವರು ಯಾರೂ ಇಲ್ಲವೋ? ಹಾಗೆ ನೀನು ಭಾವಿಸುತ್ತಾ ಇದೆಯಾ? ಹಾಗಾದರೆ ತೋರಿಸ್ತೇನೆ, ನಾನಿದ್ದೇನೆ. ಪ್ರಪಂಚವನ್ನು ಪರಿಪಾಲಿಸುವ ದೇವರಾಗಿ ನಾನು ಇದ್ದೇನೆ. ಈ ದಿನ ಯಾರಾದರೂ ಇದ್ದಾರಾ ನಮ್ಮ ಮಧ್ಯ? ನಾನು ಮಾಡುವ ತಪ್ಪು ನೋಡುವವರು ಯಾರೂ ಇಲ್ಲ. ನಾನು ಹಾಕಿಕೊಳ್ಳುವ ವೇಷವನ್ನು ಗಮನಿಸುವವರು ಯಾರೂ ಇಲ್ಲ. ನನಗಿರುವ ಹುದ್ದೆಯ ನಿಮಿತ್ತ, ಅಧಿಕಾರದ ನಿಮಿತ್ತ, ನನಗಿರುವ ದುಡ್ಡಿನ ನಿಮಿತ್ತ, ನನಗಿರುವ ತಿಳುವಳಿಕೆಯ ನಿಮಿತ್ತ, ನನಗಿರುವ ಪ್ರಖ್ಯಾತಿಯ ನಿಮಿತ್ತ, ನನಗಿರುವ ಪದವಿಯ ನಿಮಿತ್ತ ಏನ್ ಮಾಡಿದ್ರೂ ನಡೆಯುತ್ತೆ ಎನ್ನುವಂತಹ ಮೂರ್ಖವಾದ ಆಲೋಚನೆಯುಳ್ಳವರಾಗಿ ಯಾರಾದರೂ ಇದ್ದೀರಾ? ಜಾಗ್ರತೆ. ನೀವು ಏನೇ ಮಾಡಿದರೂ ನೋಡುವವರು ಯಾರೂ ಇಲ್ಲ ಅಂದುಕೊಳ್ತಾ ಇದ್ದೀರಿ. ಆದರೆ ಪ್ರಪಂಚವನ್ನೇ ಸೃಷ್ಟಿಸಿದ ದೇವರು ಇದ್ದಾರೆ. ಆತನು ನೋಡುತ್ತಿದ್ದಾನೆ, ಆತನು ಗಮನಿಸುತ್ತಿದ್ದಾನೆ. ನೀವು ಮಾಡುವ ಪ್ರತಿ ಪಾಪವನ್ನು, ನೀವು ಆಲೋಚಿಸುವ ಪ್ರತಿ ಪಾಪಿಷ್ಟ ಆಲೋಚನೆಯನ್ನು ದೇವರು ನೋಡ್ತಿದ್ದಾರೆ. ನಿಮ್ಮ ಹೆಂಡತಿ ನಿಮಗಿದ್ದರೂ ಕೂಡ ಪರಾಪುರುಷನ ಹೆಂಡತಿ ನಿನಗೆ ಬೇಕಾಗಿತ್ತು, ಒಬ್ಬ ಅಮಾಯಕನ ಹೆಂಡತಿ ನಿನಗೆ ಬೇಕಾಗಿತ್ತು, ಪರಾಸ್ತ್ರೀ ನಿನಗೆ ಬೇಕಾಗಿತ್ತು. ಏನ್ ಮಾಡಿದ್ರೂ ಪರವಾಗಿಲ್ಲ ಅಂದುಕೊಳ್ತಾ ಇದೀಯಾ? ನಡೆಯೋದಿಲ್ಲ ಫರೋ, ನಡೆಯೋದಿಲ್ಲ. ಏನ್ ಜರುಗಿತು ಗೊತ್ತಾ? ದೇವರು, ಪ್ರಪಂಚವನ್ನೇ ಪರಿಪಾಲಿಸುವ ದೇವರು ನೆನಪು ಮಾಡಿಕೊಳ್ತಾರೆ ಪ್ರಿಯರೇ. ಖಂಡಿತವಾಗಿ ಅಬ್ರಹಾಮನು ಅತ್ತಿರುತ್ತಾನೆ. ಇದೆಲ್ಲದಕ್ಕೆ ಕಾರಣ ನನ್ನ ಆತುರತನ, ಇದೆಲ್ಲದಕ್ಕೆ ಕಾರಣ ನನ್ನ ದೇವರ ಸಹಾಯವನ್ನು ಪಡೆಯಲಾರದೆ, ಆತನ ಮೇಲೆ ಆಧಾರಗೊಳ್ಳದೆ ನಾನು ತಪ್ಪು ಹೆಜ್ಜೆ ಹಾಕಿದೆ. ಈಗ ನನ್ನ ಹೆಂಡತಿ ನನ್ನಿಂದ ದೂರ ಮಾಡಲ್ಪಟ್ಟಳು. ಖಂಡಿತವಾಗಿ ಸಾರಳು ಆ ಪ್ಯಾಲೇಸ್ನಲ್ಲಿ ಅತ್ತಿರುತ್ತಾಳೆ ಪ್ರಿಯರೇ. ಯಾಕೆಂದರೆ ಅಳಲಾರದೆ ಸಾರಳು ಹೇಗಿರ್ಲಿಕ್ಕಾಗುತ್ತೆ? ಅಳಲಾರದೆ ಅಬ್ರಹಾಮನು ಹೇಗಿರ್ಲಿಕ್ಕಾಗುತ್ತೆ? ಅಳಲಾರದೆ ಇದೆಲ್ಲವನ್ನು ನೋಡುತ್ತಿರುವ ಅಬ್ರಹಾಮನ ಕೆಲಸದವರು ಯಾವ ರೀತಿಯಾಗಿ ಊಟ ಮಾಡಲು ಸಾಧ್ಯ ಪ್ರಿಯರೇ? ಇಷ್ಟು ಘೋರ ಜರುಗುತ್ತಿರುವಾಗ ಈ ದಿನ ನಮ್ಮ ಮಧ್ಯೆ ಯಾರಾದ್ರಿದ್ದೀರಾ ಅಳುವಂಥವರು? ಅಯ್ಯ, ಘೋರ ಜರುಗುತ್ತಾ ಇದೆ ಅಯ್ಯ, ನನ್ನ ಕುಟುಂಬದಲ್ಲಿ ಜರುಗಬಾರದವುಗಳು ಜರುಗುತ್ತಾ ಇವೆ, ನನ್ನ ಮನೆಯಲ್ಲಿ ಜರುಗಬಾರದವುಗಳು ಜರುಗುತ್ತಿವೆ, ಯಾವತ್ತೂ ಊಹಿಸಲಾರದ ಪರಿಸ್ಥಿತಿಗಳು ನನ್ನ ಕುಟುಂಬದಲ್ಲಿ ಸಂಭವಿಸುತ್ತಾ ಇವೆ. ಊಟ ಮಾಡೋಣ ಅಂದ್ರೆ ಮನಸ್ಸಾಗ್ತಾ ಇಲ್ಲ, ಮಲಗಿಕೊಳ್ಳೋಣ ಅಂದ್ರೆ ಕಣ್ಣಿಗೆ ನಿದ್ರೆ ಬರ್ತಿಲ್ಲ, ಬಹಳ ಕೊರಗುತ್ತಾ ಇದ್ದೇವೆ ಎಂದು ಅಳುವಂಥವ್ರು ಯಾರಾದ್ರೂ ಇದ್ದೀರಾ? ಹೀಗೆ ಕಣ್ಣೀರು ಸುರಿಸುವವರು ಯಾರಾದ್ರೂ ಇದ್ದೀರಾ? ಹಾಗಾದ್ರೆ ಕೇಳಿ, ಆ ಕಣ್ಣೀರು ನೋಡುವಂತಹ ದೇವರು ಇದ್ದಾರೆ. ಆತನೇ ನಾನು ಪ್ರಕಟಿಸುವಂತಹ ಕರ್ತನಾದ ಯೇಸು. ಏನ್ ಜರುಗಿತು ಗೊತ್ತಾ? ದೇವರು ನೆನಪು ಮಾಡಿಕೊಳ್ಳುತ್ತಾರೆ. ಈ ಮಾತು ನೀವು ಆಳವಾಗಿ ನೆನಪಿನಲ್ಲಿಟ್ಟುಕೊಳ್ಳಿರಿ. ಕುಟುಂಬ ಒಡೆದು ಹೋಗುವ ಸಮಯದಲ್ಲಿ, ಅಬ್ರಹಾಮನ ಕುಟುಂಬ ಅಲ್ಲಕಲ್ಲೋಲವಾಗುವ ಸಮಯದಲ್ಲಿ ದೇವರು ನೆನಪು ಮಾಡಿಕೊಳ್ಳುತ್ತಾರೆ. ನಾನು ಪ್ರಕಟಿಸುವಂತಹ ದೇವರು ನೆನಪು ಮಾಡಿಕೊಳ್ಳುವಾತನಾಗಿದ್ದಾನೆ, ಮಧ್ಯ ಇಳಿದು ಬರುವವನಾಗಿದ್ದಾನೆ. ಯಾವ ವಿಷಯದಲ್ಲಿ? ನಿಮ್ಮ ಕಷ್ಟದ ವಿಷಯದಲ್ಲಿ, ಶ್ರಮೆಯ ವಿಷಯದಲ್ಲಿ, ನಿಮ್ಮ ಬಾಧೆಯ ವಿಷಯದಲ್ಲಿ, ನಿಮ್ಮ ವೇದನೆಯ ವಿಷಯದಲ್ಲಿ ನೆನಪು ಮಾಡಿಕೊಳ್ಳುವ ದೇವರಿದ್ದಾರೆ. ದೇವರು ಅಬ್ರಹಾಮನಿಗೆ ನೆನಪು ಮಾಡಿಕೊಳ್ತಾರೆ. ಹೇಗೆ? ಪಾಪಿಷ್ಟ ಕೆಲಸ ಮಾಡುವಂತಹ ಆ ಪಾಪಿಷ್ಟ ಫರೋಹನನ್ನು ಶಿಕ್ಷಿಸುತ್ತಾರೆ. ಹೇಗೆ ನೋಡೋಣ ಬನ್ನಿ. ಹದಿನೇಳನೇ ವಚನ. ಆಗ ಯೆಹೋವನು ಅಬ್ರಹಾಮನ ಹೆಂಡತಿಯಾದ ಸಾರಳ ದೆಸೆಯಿಂದ ಫರೋಹನಿಗೂ ಅವನ ಪರಿವಾರದವರಿಗೂ ಮಹಾವೇದನೆಗಳಿಂದ ಬಾಧೆಪಡಿಸಿದನು. ವೇದನೆ ಉಂಟಾಯಿತು. ಫರೋಹನ ಜೀವಿತದಲ್ಲಿ ಯಾವತ್ತೂ ಉಂಟಾಗದ ವೇದನೆ, ಯಾವತ್ತೂ ಇರಲಾರದಂತಹ ಬಾಧೆ ಆರಂಭವಾಯಿತು. ಫರೋಹನಿಗೆ ವೇದನೆ ಆರಂಭವಾಗುತ್ತೆ, ಬಾಧೆಯೂ ಆರಂಭವಾಗುತ್ತೆ. ಫರೋಹನ ಮನೆಯಲ್ಲಿರುವ ಎಲ್ಲರಿಗೂ ಬಾಧೆಗಳು ಆರಂಭವಾಗ್ತವೆ. ಕಾರಣ, ಮಾಡಿದ ಪಾಪ ಹೇಗೆ ಸುಮ್ಮನೆ ಬಿಡುತ್ತೆ, ಹೇಗೆ ಬಿಟ್ಟು ಬಿಡುತ್ತೆ? ತನ್ನ ಹೆಂಡತಿ ಇಲ್ಲದಿದ್ದರೂ ಬೇರೆ ಅವನ ಹೆಂಡತಿಯನ್ನು, ಬೇರೆ ಸ್ತ್ರೀಯನ್ನು ತನ್ನ ಬಳಿಗೆ ಕರೆಸಿಕೊಳ್ಳುತ್ತಾನೋ? ಮಾನವ ಮೌಲ್ಯ ಇಲ್ಲವೋ? ಅವನು ಮನುಷ್ಯನಲ್ಲವೋ? ಹಾಗೆ ಮಾಡಲು ಕಾರಣ, ನಾನು ರಾಜನಾಗಿದ್ದೇನೆ, ಏನ್ ಮಾಡಿದ್ರು ನಡೆಯುತ್ತೆ. ರಾಜನಾಗಿದ್ರೆ ಏನ್ ಮಾಡಿದ್ರು ನಡೆಯುತ್ತಾ? ರಾಜನಾಗಿರುವುದರಿಂದ ದೇಶಕ್ಕೆ ಮಾದರಿಯಾಗಿ ಜೀವಿಸಬೇಕು. ರಾಜನಾಗಿರುವುದರಿಂದ ಪ್ರಜೆಗಳಿಗೆ ಉನ್ನತವಾದ ಮೌಲ್ಯಗಳು ಹೇಗೆ ಹೊಂದಿಕೊಂಡಿರಬೇಕು ಎಂದು ಕ್ರಿಯೆಯಲ್ಲಿ ತೋರಿಸಬೇಕಾದ ಫರೋ, ನಾನು ರಾಜನಾದ್ದರಿಂದ ಏನ್ ಮಾಡಿದ್ರು ನಡೆಯುತ್ತೆ ಅಂದುಕೊಂಡು ಪರಸ್ತ್ರೀಯನ್ನು ಮನೆಗೆ ಕರೆಸಿಕೊಂಡಾಗ ರಾಜಾದಿರಾಜನು ನೋಡ್ತಾನೆ, ಯೇಸು ನೋಡುತ್ತಾರೆ. ಕೊನೆಗೆ ಏನ್ ಮಾಡ್ತಾರೆ ಗೊತ್ತಾ? ಬಾಧೆಗಳನ್ನು ತರುತ್ತಾರೆ, ವೇದನೆಗಳನ್ನು ತರುತ್ತಾರೆ. ಫರೋಹನಿಗೆ ನಿದ್ರೆ ಇಲ್ಲದಂತಾಯ್ತು. ತಿಂದಿದ್ದು ಕರಗುತ್ತಾ ಇರಲಿಲ್ಲ, ಕೊರಗುತ್ತಾ ಇದ್ದ. ಎಸ್, ನೀವು ದೇವರಿಗೆ ವ್ಯತಿರೇಕವಾಗಿ ಹುಚ್ಚು ವೇಷ ಹಾಕುವುದಾದರೆ, ದೇವರು ನೋಡ್ತಾ ಇದ್ದಾರೆ ಎಂಬ ಗ್ರಹಿಕೆ ಇಲ್ಲದೆ ನಿಮ್ಮ ಇಷ್ಟಾನುಸಾರವಾಗಿ ಜೀವಿಸುವುದಾದರೆ, ಕೇಳಿರಿ, ದೇವರು ನಿಮ್ಮನ್ನು ಶಿಕ್ಷಿಸುತ್ತಾರೆ. ನೀವು ಯಾರಾಗಿದ್ರೂ ಸರಿ, ನಿಮ್ಮ ಹುದ್ದೆ ಏನಾಗಿದ್ರೂ ಸರಿ, ನೀವು ಎಷ್ಟೇ ಪ್ರಭಾವಶಾಲಿ ಆಗಿರುವ ಅಧಿಕಾರಿಯಾಗಿದ್ರೂ ಸರಿ, ಇಲ್ಲವೇ ದಿಕ್ಕಿಲ್ಲದ ಕಡು ಬಡವನಾಗಿದ್ರೂ ಸರಿ, ದೇವರಿಗೆ ಇಷ್ಟವಿಲ್ಲದೆ ನೀವು ನಿಮ್ಮ ಇಷ್ಟಾನುಸಾರ ಜೀವಿಸುವುದಾದರೆ ಶಿಕ್ಷೆ ಎನ್ನುವುದು ಇದೇ. ನನ್ನ ದೇವರು ಅಬ್ರಹಾಮನ ಕುಟುಂಬವನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಕುಟುಂಬ ಒಡೆದು ಹೋಗಲಾರದಂತೆ, ಕುಟುಂಬ ಅಲ್ಲಕಲ್ಲೋಲವಾಗಲಾರದಂತೆ ನನ್ನ ದೇವರು ನೆನಪು ಮಾಡಿಕೊಳ್ಳುತ್ತಾರೆ. ಕುಟುಂಬಗಳು ಕಟ್ಟುವಂತಹ ದೇವರು ನನ್ನ ಕರ್ತನಾದ ಯೇಸು ಆಗಿದ್ದಾರೆ. ನಿಮ್ಮ ಕುಟುಂಬವನ್ನು ಕೂಡ ಕಟ್ಟಬೇಕೆಂದು ಬಯಸುತ್ತಿದ್ದಾರೆ.
ಎಸ್, ತಪ್ಪುಗಳು ಜರುಗಿದವು. ನಿಮ್ಮ ಗಂಡನಿಂದಾಗಿರಬಹುದು, ಹೆಂಡತಿಯಿಂದಾಗಿರಬಹುದು. ತಪ್ಪು ನಿರ್ಣಯ ತೆಗೆದುಕೊಂಡಿರ್ತೀರಿ, ತಪ್ಪು ಹೆಜ್ಜೆ ಹಾಕಿರುತ್ತೀರಿ. ಫಲಿತವಾಗಿ ಈ ದಿನ ನಿಮ್ಮ ಕುಟುಂಬ ಅಲ್ಲಕಲ್ಲೋಲವಾಗುತ್ತಾ ಅಲೆಗಳಿಂದ ಬಡ್ಕೊಳ್ತಾ ಇರಬಹುದು. ಆ ತಪ್ಪು ಹೆಜ್ಜೆಗಳ ನಿಮಿತ್ತ, ತಪ್ಪು ನಿರ್ಣಯಗಳ ನಿಮಿತ್ತ ಈ ಲೋಕಸ್ಥರು ಅವಕಾಶ ತೆಗೆದುಕೊಂಡು ನಿಮ್ಮ ಕುಟುಂಬದೊಂದಿಗೆ ಆಟ ಆಡ್ತಿರಬಹುದು. ಇಷ್ಟಾದರೂ ಕೂಡ ನಿಮ್ಮ ಜೀವಿತವನ್ನು ನೀವಿದ್ದ ಸ್ಥಳದಲ್ಲಿ, ನಿಮ್ಮ ಕುಟುಂಬ ಇದ್ದ ಪರಿಸ್ಥಿತಿಯಲ್ಲಿಯೇ ನನ್ನ ಯೇಸುವಿಗೆ ಒಪ್ಪಿಸುವುದಾದರೆ ನಿಮ್ಮ ಕುಟುಂಬವನ್ನು ಕಟ್ಟುವುದಕ್ಕಾಗಿ ನನ್ನ ಯೇಸು ಸಿದ್ಧವಾಗಿದ್ದಾನೆ ಎಂಬುದು ವಾಸ್ತವ. ಪರಿಶುದ್ಧನಾದ ತಂದೆಯೇ, ಆ ದಿನ ಅಬ್ರಹಾಮನ ನಿರ್ಣಯವು ಅವನ ಕುಟುಂಬವನ್ನು ಅಲ್ಲಕಲ್ಲೋಲ ಮಾಡುತ್ತಿರುವಾಗ, ಅಯ್ಯೋ ಅಯ್ಯೋ ನಮ್ಮ ಕುಟುಂಬ ಒಡೆದು ಹೋಗ್ತಾ ಇದೆ ಎಂದು ಒಂದು ಕಡೆ ಅಬ್ರಹಾಮನು, ಆ ಕಡೆ ಸಾರಳು ಕೊರಗುತ್ತಿರುವಾಗ ನೆನಪು ಮಾಡಿಕೊಂಡೆ ದೇವರೇ, ನೀನು ನೆನಪು ಮಾಡಿಕೊಂಡೆ. ಈ ದಿನ ನಮ್ಮ ಮಧ್ಯೆ ಯಾವುದಾದರೂ ಕುಟುಂಬ ಅಲ್ಲಕಲ್ಲೋಲವಾಗುತ್ತಿರುವುದಾದರೆ, ಯಾವುದೇ ಕುಟುಂಬವಾಗಲಿ ಬೇರ್ಪಟ್ಟು ಬೇರೆಯಾಗಿ ಒಡೆದು ಹೋಗುತ್ತಾ ಇರುವುದಾದರೆ ನೆನಪು ಮಾಡಿಕೋ ದೇವರೇ, ನೆನಪು ಮಾಡಿಕೋ. ಗಂಡ ಹೆಂಡತಿಯರ ಮಧ್ಯ ಪ್ರೀತಿ, ಅನುರಾಗ, ಅನುಬಂಧವಿಲ್ಲದೆ ಒಬ್ಬರಿಂದ ಇನ್ನೊಬ್ಬರು ಯಾವುದೋ ಒಂದು ಕಾರಣಕ್ಕಾಗಿ ಬೇರೆಯಾಗಿ ಈ ದಿನ ಕೊರಗುತ್ತಾ ಇರುವುದಾದರೆ, ಆ ದಿನ ಅಬ್ರಹಾಮ ಸಾರಳನ್ನು ನೀನು ಹೇಗೆ ನೆನಪು ಮಾಡಿಕೊಂಡು ಆ ಕುಟುಂಬ ಹೇಗೆ ಕಟ್ಟಿದೆಯಲ್ಲವೇ, ಹಾಗೆಯೇ ಈ ದಿನ ಈ ವಾಕ್ಯ ಕೇಳುವವರ ಕುಟುಂಬಗಳನ್ನು ನೀವು ನೆನಪು ಮಾಡಿಕೊಂಡು ಆ ಕುಟುಂಬಗಳನ್ನು ಕಟ್ಟಿರಿ ದೇವರೇ. ಅಂತಹ ಕುಟುಂಬಗಳನ್ನು ಸ್ಥಿರಪಡಿಸಿರಿ. ಅಂತಹ ಕುಟುಂಬಗಳು ನಿಮಗೆ ಸಾಕ್ಷಿಯಾಗಿ ನಿಲ್ಲುವಂತೆ ಸಹಾಯ ಮಾಡಿರಿ ಎಂದು ನಿಮ್ಮ ಚಿತ್ತದ ಪ್ರಕಾರ ಯಥಾರ್ಥವಾಗಿ ಜೀವಿಸುವಂತಹ ಜೀವಿತವು ಭಾಗ್ಯವು ನಮಗೆ ಅನುಗ್ರಹಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.